ಪಾರ್ಟಿ ಕೆಲಸ ಕಾರ್ಯಕರ್ತರ ಪಕ್ಷ ಕಟ್ಟೋದು. ಹಾ, ಭಾಷಣ. ಇವತ್ತು ನೂರ ಹತ್ತೊಂಬತ್ತನೇ ಮನ್ ಕಿ ಬಾತ್ ಕಾರ್ಯಕ್ರಮವನ್ನ ದೇಶದಲ್ಲಿ ಎಂಟು ಕಡೆ ಲೈವ್ ಮುಖಾಂತರ ಮಾಡಿತ್ತು. ನಮ್ಮ ಒಂದು ಅದೃಷ್ಟವೇ ಸುದೈವ ಸ- ಸರಿ, ಇವತ್ತು ಕೋಲಾರದ ಆ, ಒಂದು ಭಾರತ ದೇಶದಲ್ಲಿ ಕೋಲಾರ ಎಂಟು ಕ್ಷೇತ್ರದಲ್ಲಿ ಕೋಲಾರ ಕೂಡ ಆಯ್ಕೆಯಾಗಿದ್ದು ನಮಗೊಂದು ಆ, ಗರ್ವ ತರುವಂತ ವಿಷಯ. ಕೋ- ಕೋ- ಮನ್ ಕಿ ಬಾತ್ ಕಾರ್ಯಕ್ರಮನ, ನೇರ ಕಾರ್ಯಕ್ರಮನ ಇವತ್ತು ಆರಾಧ್ಯ ಗ್ರ್ಯಾಂಡ್ ಪಾರ್ಟಿಯಲ್ಲಿ ನಮಗೆ ಪಕ್ಷ ಒಪ್ಸಿತ್ತು. ಒಂದು ನಮ್ಮೆಲ್ಲ ಜಿಲ್ಲಾ ಪದಾಧಿಕಾರಿಗಳು, ಮೋರ್ಚಾ ಅಧ್ಯಕ್ಷರುಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಅದಕ್ಕೆಲ್ಲ ಜಿಲ್ಲಾ ಬಿಜೆಪಿಗೆ ನನ್ನ ವೈಯಕ್ತಿಕವಾದಂತಹ ಧನ್ಯವಾದಗಳು ಅರ್ಪಿಸ್ತೀನಿ. ಅದೇ ರೀತಿ ಕೋಲಾರದ ವಿವಿಧ ಕ್ಷೇತ್ರದ ಜನ, ಏನು ಇವತ್ತು ಅಡ್ವೊಕೇಟ್ಸ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ರೈತರಾಗ್ಬೋದು, ಶ್ರಮಿಕರಾಗ್ಬೋದು, ವ್ಯಾಪಾರಸ್ಥರಾಗ್ಬೋದು, ಎಲ್ಲರೂ ಬಂದು, ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು, ಮತ್ತೆ ರ- ಮಹಿಳೆಯರು, ರೈತರು ಎಲ್ಲರೂ ಬಂದು ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮನ ನೇರ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಆ ಭಾಗವಹಿಸಿದ ಎಲ್ಲರಿಗೂ ನನ್ನ ವೈಯಕ್ತಿಕ ಧನ್ಯವಾದ ಹೇಳ್ತೀನಿ. ಏನಂದ್ರೆ ಮೋದಿ ಅವರು ಇವತ್ತು ನೂರ ಹತ್ತೊಂಬತ್ತನೇ ಮನ್ ಕಿ ಬಾತ್ ಅನ್ನ ಆ, ಇವತ್ತು ಪ್ರಪಂಚದಾದ್ಯಂತ ಈ ಕಾರ್ಯಕ್ರಮನ ಶ್ಲಾಘನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ, ಒಬ್ಬ ಸಣ್ಣ ವ್ಯಕ್ತಿನೂ ಸ- ಸೇವೆ ಮಾಡೋ ವ್ಯಕ್ತಿನ ಗುರುತಿಸಿ ಆ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಅವ್ರು ಮಾತಾಡ್ತಾರೆ. ಮತ್ತೆ ಏನು ಇವತ್ತು ಒಬೆಸಿಟಿ ಬಗ್ಗೆ ಮಾತಾಡೋದು, ಸ್ಪೋರ್ಟ್ಸ್ ಆಯಿಲ್ ನ ಕಡಿಮೆ ಮಿತವಾಗಿ ಬಳಸ್ಬೇಕಂತ ಮಾತಾಡೋದು, ತುಂಬಾ ತುಂಬಾ ಒಳ್ಳೆ ಒಳ್ಳೆ ಅದ್ಭುತವಾದಂತ ವಿಷಯಗಳನ್ನ, ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು, ಮತ್ತೆ ಜೀವನದ ಒಂದು ಗುರಿ ಏನಿರಬೇಕು, ಮತ್ತೆ ಏನೆಲ್ಲ ಮಾಡಿದ್ರೆ ಏನ್ ಸಾಧನೆ ಮಾಡಕ್ಕಾಗತ್ತೆ ಅಂದ್ಬಿಟ್ಟು ಒಂದು ಅದ್ಭುತ ಒಂದು ಮೂವತ್ ಮೂವತ್ತೈದು ನಿಮಿಷ ಕಾರ್ಯಕ್ರಮದಲ್ಲಿ ಮಾತಾಡಿದ್ರು. ಅದೇ ರೀತಿ ಕೋಲಾರದ ಜನಗಳ ಒಪಿನಿಯನ್ ಕೂಡ ತಗೊಂಡಿರು. ಈ ಒಂದು ಕಾರ್ಯಕ್ರಮ ಮಾಡ ನಡ್ಸ್ಕೊಡೋಕೆ ನಮ್ಗೆ ಅವಕಾಶ ಕೊಟ್ಟಂತ ಮಾನ್ಯ ಮ- ಮೋದಿಜಿಗೆ, ಗಡ್ಕರಿಜಿಗೆ, ಮತ್ತೆ ಆ, ನಿತಿನ್ ಗ- ನಿತಿನ್ ಗಡ್ಕರಿ ಅವ್ರಿಗೆ, ಜೆ ಪಿ ನಡ್ಡಾ ಅವ್ರಿಗೆ, ವಿಜಯಣ್ಣನ್ಗೆ, ನಮ್ಮೆಲ್ಲ ಟೀಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಗೆ ಗೊತ್ತಿಲ್ಲ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ತಟ್ಟೆ ಅದೇ ಮಾಡ್ತಾ ಇದ್ದಂತ ನಮ್ಮ ಪೆನ್ಪಾಪ್ನಲ್ಲಿ ಮುನಿಯಂಕಪ್ಪನಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಡೋದ್ರ ಮುಖಾಂತರ ಯಾವ ರೀತಿ ಇಲ್ಲಿ ಇನ್ಫ್ಲೂಯೆನ್ಸೇ ಇಲ್ಲ, ಯಾರ್ಯಾರು ವಿಶೇಷವಾಗಿ ಕೆಲಸ ಮಾಡ್ತಾ ಇರ್ತಾರೆ, ಸಮಾಜಕ್ಕೆ ಒಳ್ಳೇದಾಗಂತ ಕೆಲಸಗಳು ಮಾಡ್ತಾ ಇರ್ತಾರೆ, ಅವ್ರನ್ನ ಗುರುತಿಸಿ ಅವರಿಗೆ ಪದ್ಮಶ್ರೀ, ಪದ್ಮಭೂಷಣ, ಡಾಕ್ಟರೇಟ್ ಇವೆಲ್ಲ ಪ್ರಶಸ್ತಿಗಳು ಕೊಡೋದ್ರ ಮುಖಾಂತರ ಈ ದೇಶದ ಬಗ್ಗೆ ಗೌರವ ಹೆಚ್ಚಾಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಅನೇಕ ಸ್ಥಳಗಳನ್ನ ನಾವು ನೋಡಬೇಕು, ಇದ್ ಮಾಡ್ಬೇಕು. ಈಗ ಎಕ್ಸಾಂಪಲ್, ನಾವೇನ್ ಕುಂಭಮೇಳದಲ್ಲಿ ಎಲ್ಲಾರು ಹೇಳ್ತಾ ಇದ್ರು ನಮ್ಮನ್ನು ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲ ಅಂತ ಹೇಳಿ. ಆದ್ರೆ ಕಳೆದ ಒಂದು ತಿಂಗಳೊಳಗಡೆ ಈಗ ಏನ್ ಇಪ್ಪತ್ತಾರನೇ ತಾರೀಕು ಲಾಸ್ಟ್ ಆಗುತ್ತೆ ಕುಂಭಮೇಳ, ನೂರ ನಲವತ್ತು ನಾಲ್ಕು ವರ್ಷಗಳ ನಂತರ ಬಂದಿರ್ತಕ್ಕಂಥ ಈ ಕುಂಭಮೇಳ ನೆಕ್ಸ್ಟ್ ನಾವು ಅದನ್ನ ನೋಡಕ್ಕಾಗಲ್ಲ, ನಮ್ಮ ಜನರೇಷನ್ ಯಾವುದೇ ಇರಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಅರವತ್ತು ಕೋಟಿಗೂ ಹೆಚ್ಚಿಗೆ ನಮ್ಮ ದೇಶದ ಜನಸಂಖ್ಯೆ ಏನಿದೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನ ಹೋಗಿ ಅಲ್ಲಿ ಎಷ್ಟೇ ಜನ ಹೋದ್ರು ಯಾವುದೇ ರೀತಿಯಾದಂತಹ ತೊಂದರೆಗಳಿದೆ. ಎರಡ್ ಸಾವಿರ ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ ಅಲ್ಲಿ ಎಂಟ್ನೂರು ಜನ ಕಾಲ್ತುಳಿತಕ್ಕೆ ತೀರೋಗಿದ್ರು. ಅವಾಗ ಹೋಗಿರ್ತಕ್ಕಂಥ ಲಕ್ಷಾಂತರ ಜನ ಅಷ್ಟೇ. ಇವತ್ತು ಕೋಟ್ಯಾಂತರ ಜನ ಹೋದ್ರೆ ಅಲ್ಲಿನ ವ್ಯವಸ್ಥೆಗಳು, ಹೋದವ್ರಿಗೆಲ್ಲ ಊಟ, ಉಳ್ಕೊಳ್ಳೋದು ವ್ಯವಸ್ಥೆಗಳು ಇದನ್ನೆಲ್ಲ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು, ಅಲ್ಲಿ ಯೋಗಿ ಆದಿತ್ಯನಾಥ್ ಅವರು ಯಾವ ತರ ಇವತ್ತೂ ಹೋಗ್ತಾನೆ ಇದ್ದಾರೆ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿರ್ತಕ್ಕಂಥ ಪುಣ್ಯ ಸ್ಥಳಗಳು, ಇತಿಹಾಸ ಇರ್ತಕ್ಕಂಥ ಸ್ಥಳಗಳ ಬಗ್ಗೆ, ವಿಶೇಷತೆ ಇರ್ತಕ್ಕಂಥ ಸ್ಥಳಗಳ ಬಗ್ಗೆ ಪ್ರತಿಯೊಂದು ಕಮ್ಯುನಿಟಿಯನ್ನು ಎಲ್ಲ ಈ ದೇಶದ ಜನನ್ನ ತಮ್ಮೊಳಗೆ ಸೆಳ್ಕೊಂಡು ಯಾವ ರೀತಿ ಕರೋನಾ ಟೈಮಲ್ಲಿ ಲಸಿಕೆ ಕೊಡೋದ್ರ ಮುಖಾಂತರ, ಗಂಟೆ ಬಾರಿಸೋದ್ರ ಮುಖಾಂತರ, ಜ್ಯೋತಿ ಬೆಳಗಿಸೋದ್ರ ಮುಖಾಂತರ ದೇಶದ ಜನತೆಯನ್ನ ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ನೋಡ್ತಾ ಇದ್ದಂತವ್ರನ್ನೆಲ್ಲ ನರೇಂದ್ರ ಮೋದಿ ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳಿಸ್ಕೊಂಡು, ನಾವು ಒಂದ್ ಸ್ಕೂಲಲ್ಲಿ ನೋಡಿದ್ರೆ ಮಕ್ಕಳು ಗಲಾಟೆ ಮಾಡ್ತಾ ಇರ್ತಾರೆ ಇಪ್ಪತ್ತು ದಿನ, ಅವ್ರನ್ನ ಒಂದ್ ಕಡೆ ನಾವು ಕನ್ಸಿಸ್ಟೆಂಟ್ ಮಾಡಕ್ಕಾಗಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶದ ಜನ ಒಂದ್ ಕಡೆ ಸೆಳೆದ್ರು, ಏನು ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿಜಿ ಅವರು ಅಂತ ಹೇಳಿ ಅದನ್ನ ಕೇಳಿ ಕೇಳಿಸ್ಕೊಂಡು ಇವತ್ತು ಕೋಟ್ಯಾಂತರ ಜನ ನಾವು ಲಸಿಕೆನ ಹಾಕ್ಸ್ಕೊಂಡು ಇವತ್ತು ನಾವು ಜೀವಂತವಾಗಿದ್ದೀರಿ ಅಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಮನ್ ಕಿ ಬಾತ್ ನಲ್ಲಿ ನಮ್ಗೆ ಕೊಟ್ಟಂತ ಸಂದೇಶಗಳೇನಿದೆ ಅದನ್ನ ಪ್ರತಿಯೊಂದನ್ನು ಕೊಟ್ಟು ಯಶಸ್ವಿಯಾಗಿ ನೂರ ಹತ್ತೊಂಬತ್ತನೇ ಎಪಿಸೋಡ್ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಡಿ ಡಿ ದೂರದರ್ಶನ್ ಅವರು ಎಲ್ಲರೂ ಬಂದು ನಮ್ಮ ಇದನ್ನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ, ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರು ಆದಂತ ಓಂ ಶಕ್ತಿ ಚಲಪತಿಯವರು, ನಮ್ಮ ಹಿಂದಿನ ಅಧ್ಯಕ್ಷರಾದಂತ ನಮ್ಮ ಡಾಕ್ಟರ್ ವೇಣುಗೋಪಾಲ್ ರವರು, ನಮ್ಮ ಸಂಸದರಾದಂತ ಮಲ್ಲೇಶ್ ಬಾಬು ಅವರು, ಮಾಜಿ ಶಾಸಕರಾದಂತ ವೆಂಕಟಮಣಿ ಅಣ್ಣವರು, ನಮ್ಮ ಸಿ ಎಂ ಆರ್ ಶ್ರೀನಾಥ್ ಅಣ್ಣವರು, ಎಲ್ಲ ನಮ್ಮ ಡಿ ಎಸ್ ಪಿ ಆದಂತ ನಮ್ಮ ಶಿವಕುಮಾರ್ ಅಣ್ಣವರು, ಎಲ್ಲ ಮುಖಂಡರುಗಳು ಬಂದಿದ್ದೀರಿ, ರೈತ ಮುಖಂಡರುಗಳು ಬಂದಿದ್ದೀರಿ, ಅಡ್ವೊಕೇಟ್ಸ್ ಬಂದಿದ್ದೀರಿ, ಸುಮಾರು ಜನ ನಮ್ಮ ಸ್ಟೂಡೆಂಟ್ಸ್ ಬಂದಿದ್ದೀರಿ. ಯಾವತ್ತು ಯಾವುದೇ ಪಾರ್ಟಿಯಲ್ಲಿ ಗುರುತಿಸ್ಕೊಳ್ಳದೆ ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂಥ ಅನೇಕ ಜನ ಸಮಾಜ ಸೇವಕರು ಬಂದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಯಾವ ರೀತಿ ಮಾತಾಡ್ತಾರೆ, ಅವ್ರು ಏನ್ ಹೇಳ್ತಾರೆ ಅನ್ನೋ ಕುತೂಹಲದಿಂದ ಬಂದು ಇವತ್ತು ನೀವು ಕುತ್ಕೊಂಡು ಇಷ್ಟೊಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಕ್ಕೆ ಇದಕ್ಕೆ ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಮಾಧ್ಯಮದವರು ಮತ್ತೆ ಪತ್ರಿಕಾ ಮಿತ್ರರು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ರಿ. ಇದೇ ರೀತಿಯಲ್ಲಿ ನಾವು ದೇಶದ ಬಗ್ಗೆ ಯೋಚನೆ ಮಾಡಿ ದೇಶಕ್ಕೋಸ್ಕರ ನಾವು ಬದುಕಬೇಕು, ದೇಶಕ್ಕೋಸ್ಕರ ನಾವು ಜೀವನ ಮಾಡ್ಬೇಕು, ದೇಶ ಫಸ್ಟ್, ಅದಾದ್ಮೇಲೆ ನಾವೆಲ್ಲ ಅನ್ನೋ ರೀತಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಜೀವನ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಂಡಂತ ಎಲ್ಲರಿಗೂ ನಾನು.